ವೈದ್ಯ ಮೇಲಿನ ಹೀನ ಕೃತ್ಯ ಖಂಡಿಸಿ ಖಾಸಗಿ ಆಸ್ಪತ್ರೆಗಳಿಂದ ಕ್ಯಾಂಡಲ್ ಪ್ರೊಟೆಸ್ಟ್ ಕಲ್ಕತ್ತಾದಲ್ಲಿ ವೈದ್ಯ ಮೇಲೆ ನಡೆದಿರುವ ಅತ್ಯಾಚಾರ ಕೊಲೆ ಹೀನ ಕೃತ್ಯವನ್ನು ಖಂಡಿಸಿ ಕೆಆರ್ಪುರ ಸುತ್ತಮುತ್ತಲಿನ ಖಾಸಗಿ ಆಸ್ಪತ್ರೆಗಳು ಮಹಿಳಾ ಸಂಘಟನೆಗಳು ಆಟೋ ಚಾಲಕರು ಕ್ಯಾಂಡಲ್ ಪ್ರೊಟೆಸ್ಟ್ ನಡೆಸಿದ್ದಾರೆ ಶ್ರೀ ಲಕ್ಷ್ಮಿ ಗ್ರೂಪ್ ಆಫ್ ನಿಂದ ಪ್ರಾರಂಭವಾದ ಪ್ರೊಟೆಸ್ಟ್ ರಾಷ್ಟ್ರೀಯ ಹೆದ್ದಾರಿ ಮೂಲಕ ಬಿಬಿಎಂಪಿ ಕಚೇರಿಯವರೆಗೆ ಆಸ್ಪತ್ರೆಗಳ ಮಾಲೀಕರು ಹಾಗೂ ಐನೂರಕ್ಕೂ ಹೆಚ್ಚು ವೈದ್ಯಕೀಯ ಸಿಬ್ಬಂದಿ ಮೇನದ ಬತ್ತಿ ಹಿಡಿದು ಕಪ್ಪು ಬಟ್ಟೆ ಧರಿಸಿ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ದಾರೆ ಪ್ರೊಟೆಸ್ಟ್ನಲ್ಲಿ ಪಾಟೀಲ್ ಹಾಸ್ಪಿಟಲ್ ಬಾಲಾಜಿ ಹಾಸ್ಪಿಟಲ್ ಸತ್ಯಸಾಯಿ ಹಾಸ್ಪಿಟಲ್ ಕೋಶಿಯಸ್ ಹಾಸ್ಪಿಟಲ್ ಶ್ರೀರಾಮ್ ಹಾಸ್ಪಿಟಲ್ ಮಹಿಳಾ ಮತ್ತು ಕನ್ನಡಪರ ಸಂಘಟನೆಗಳು ಭಾಗವಹಿಸಿದ್ದವು ರಾಘವೇಂದ್ರ ಎ ಸುಂಟರಳ್ಳಿ ಶ್ರೀ ಶ್ರೀಲಕ್ಷ್ಮೀ ಗ್ರೂಪ್ ಆಪ್ ಹಾಸ್ಪಿಟ್ಲ್ ದಿನ ಏನು ಕೆ ಆರ್ ಪ್ರಮಾಣ ಸುತ್ತಮುತ್ತಲಿನ ಎಲ್ಲ ಪ್ರೈವೇಟ್ ಹಾಸ್ಪಿಟ್ಲು ಗೌರ್ಮೆಂಟ್ ಆಸ್ಪತ್ರೆ ಮತ್ತು ನಮ್ಮ ಶ್ರೀಲಕ್ಷ್ಮೀ ಗ್ರೂಪ್ ಆಪ್ ಆಸ್ಪತ್ರೆ ವತಿಯಿಂದ ನಾವು ಇವತ್ತು ಏನು ಕೋಲ್ಕತ್ತಾದಲ್ಲಿ ವೈದ್ಯ ಮಹಿಳೆ ಮೇಲೆ ಹೀನ ಕೃತ್ಯ ಮಾಡಿ ಏನು ಮರ್ಡ್ರ್ ಮಾಡಲಾಗಿದೆ ಈ ಒಂದು ಹೀನ ಕೃತ್ಯವನ್ನು ಖಂಡಿಸಿ ಇವತ್ತು ಕೆ ಆರ್ ಪ್ರಮಣ ಸುತ್ತಮುತ್ತಲಿನ ಎಲ್ಲ ಪಾಟೀಲ್ ಹಾಸ್ಪಿಟ್ಲ್ ಇರ್ಬೋದು ಬಾಲಾಜಿ ನರ್ಸಿಂಗ್ ಹೋಮ್ ಇರ್ಬೋದು ಸತ್ಯಸಾಯಿ ಹಾಸ್ಪಿಟ್ಲ್ ಇರ್ಬೋದು ಶ್ರೀರಾಮ್ ಹಾಸ್ಪಿಟ್ಲ್ ಇರ್ಬೋದು ಶ್ರೀಲಕ್ಷ್ಮಿ ಹಾಸ್ಪಿಟಲ್ಗಳಿರ್ಬೋದು ಅದೇ ರೀತಿ ಎಲ್ಲ ಆಸ್ಪತ್ರೆಯ ಏನು ವೈದ್ಯರು ಮುಖ್ಯಸ್ಥರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗ ಸೇರಿ ಸುಮಾರು ನೂರಕ್ಕೂ ಹೆಚ್ಚು ಜನ ಸೇರಿ ಇವತ್ತು ಕೆ ಆರ್ ನಮ್ಮ ಸರ್ಕಲಲ್ಲಿ ಇವತ್ತು ಕ್ಯಾಂಡ್ಲನ್ನು ಹಚ್ಚೋದ್ರ ಮುಖಾಂತರ ನಮ್ಮ ಮೌನ ಪ್ರತಿಷ್ಠೆಯನ್ನು ಪ್ರತಿಭಟನೆಯನ್ನು ಹಲವಾರು ಪೋಸ್ಟರ್ ಮುಖಾಂತರವಾಗಿ ನಾವು ಇವತ್ತು ಬಿತ್ತರಿಸೋದನ್ನು ನೀವು ನೋಡಿದಿವಿ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರದ ಮುಖಾಂತರ ನಾನು ಮನವಿ ಮಾಡೋದೇನಂತ ಹೇಳಿದರೆ ಇವತ್ತು ಮೆಡಿಕಲ್ ಸ್ಟಾಫ್ ಮೇಲೆ ನಿರಂತರವಾಗಿ ತೊಂದರೆಗಳು ಮಾಡ್ಕೊಂಡು ಬಂದಿದ್ದಾರೆ ಸಾರ್ವಜನಿಕರು ಸಾರ್ವಜನಿಕರು ಕೂಡ ಈ ಸಂದರ್ಭದಲ್ಲಿ ನಮಗೆ ಯಾವ ರೀತಿಯಲ್ಲಿ ಅವರು ನಮ್ಮನ್ನು ನಡೆಸ್ಕೊಳ್ತಾರೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನೋಡಬೇಕಾಗಿದೆ ಹಾಗಾಗಿ ಏನು ಕೋಲ್ಕತ್ತಾದಲ್ಲಿ ಆಗಿದೆ ಒಬ್ಬ ಬಡ ಟೈಲರ್ನ ಟೈಲರ್ ವೃತ್ತಿಯನ್ನು ಮಾಡಿ ಅವರು ಸಾವಿರಾರು ಜನರಿಗೆ ಬಟ್ಟೆಯನ್ನು ಒಲೆ ಎಷ್ಟೋ ಜನರಿಗೆ ಬಟ್ಟೆಯನ್ನು ಕೊಟ್ಟಂಥ ಒಬ್ಬ ಟೈಲರ್ ಮಗಳು ಬಡ ಮ ಬಡ ಒಂದು ಕುಟುಂಬದ ಮಗಳು ಕೋಲ್ಕತ್ತಾದಲ್ಲಿ ಸತ್ತಾಗ ಈ ರೀತಿ ಹೀನ ಕೃತಿಯಾಗಿ ಸತ್ತಾಗ ಆ ಮಗಳನ್ನ ನೋಡಲಿಕ್ಕೆ ಆಸ್ಪತ್ರೆಗೆ ಹೋದರೆ ಸುಮಾರು ಮೂರು ಗಂಟೆ ಕಾಲ ಕಾಲ ಆ ಮಗಳನ್ನು ತೋರಿಸೋದಿಲ್ಲ ಆ ಮೂರು ಗಂಟೆ ಆದ ನಂತರದಲ್ಲಿ ಆ ಮಗಳನ್ನ ಹೋಗಿ ನೋಡಿದಾಗ ಮಗಳ ದೇಹದ ಮೇಲೆ ಯಾವುದೇ ಬಟ್ಟೆ ಇಲ್ಲ ಅಂತ ಹೇಳಿದಾಗ ಎಷ್ಟು ತುಚ್ಛವಾಗಿ ಅವಳನ್ನ ನಡೆಸ್ಕೊಂಡಿರ್ಬೋದು ಅನ್ನೋದು ನಾವೆಲ್ಲರೂ ಗಮನಿಸಬೇಕಾಗಿದೆ ಇದೊಂದು ಕೋಲ್ಕತ್ತಾದಲ್ಲಿರತಕ್ಕಂಥ ಒಂದು ಘಟನೆ ಅಲ್ಲ ಇನ್ನು ಯಾವುದೇ ಪ್ರಪಂಚದ ಯಾವ ಮೂಲೆಯಲ್ಲೂ ಕೂಡ ಈ ರೀತಿಯ ಘಟನೆ ಆಗಬಾರ್ದು ಮತ್ತು ಇದಕ್ಕೆ ಕಠಿಣ ಕ್ರಮ ಕೇಂದ್ರ ಸರ್ಕಾರದಿಂದ ಸುಪ್ರೀಂ ಕೋರ್ಟು ಆರ್ಡ್ರ್ ಮಾಡಬೇಕಾಗಿದೆ ಮತ್ತು ಈ ಬಡ ಮಹಿ ಏನು ಬಡ ಕುಟುಂಬದ ಒಂದು ವೈದ್ಯ ಇವತ್ತೇನು ಹೀನಕೃತ್ಯ ಸಾವಾಗಿದ್ದಾರೆ ಅವರಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಕೊಟ್ಟು ಇದು ದೇಶಾದ್ಯಂತ ಒಂದು ಈ ರೀತಿಯ ಮಾಡುವ ಕರ್ಮಕಾಂಡಗಳು ಮಾಡುವಂಥವರಿಗೆ ಇದೊಂದು ಲೆಸನ್ ಅಂತ ಶ್ರೀಲಕ್ಷ್ಮೀ ಗೃಪಾ ವತಿಯಿಂದ ಮತ್ತು ಬಂದಂಥ ಎಲ್ಲ ಪ್ರೈವೇಟ್ ಆಸ್ಪತ್ರೆಯ ಸಿಬ್ಬಂದಿ ವರ್ಗ ಮುಖ್ಯಸ್ಥರ ಪರವಾಗಿ ನಾನು ಒತ್ತಾಯಿಸ್ತೇನೆ ನಿಮ್ಮ ಮುಖಾಂತರ ಅಂತ ಹೇಳಲಿಕ್ಕೆ ಸ್ಪಷ್ಟಪಡಿಸ್ತೀನಿ